ಏನೋ ಹಿಂಗ್ ತೊಳಿಲಿಕತ್ತಿ ಇದನ್ನ. ಸೀದ್ಯಾ? ಏ ಇದು ಜವಾರಿ ಜವಾರಿ ಇದು.
ಜವಾರಿ ಬೈ.
ಆ
ತೊಳಿ ಕೊಡಿ, ತೆಗಿ ಏನೇನೈತೆ ತೊಳಿ.
ಏನ್ ಹಿಂಗ್ ತೆಗಿತಾ ಇದ್ಯಾ?
ಕಲ್ಕಿ ಭಯ್ಯ.
ಆ ತರ ಕೊಟ್ಬೇಡ, ನಂಗೆ ಭಯ ಆಗ್ತಿದೆ.
ಸರಿ ಸರಿ, ಕಲರ್ ಚೇಂಜ್ ಮಾಡ್ತೀನಿ. ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, welcome to Ride with Vadi. So ಮತ್ತೊಂದು ಹೊಸ ಲಾಗಿಗೆ ಸ್ವಾಗತ. ಹೆಂಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ. ನಾವು ಲಾಸ್ಟ್ ಸೈಡ್ ಹೋಗಿ ಬಂದ್ಕೊಳ್ಳೆ ಮತ್ತೆ ಗಾಡಿ ತೆಗೆದೇ ಇಲ್ಲ. ಸೊ ಅದಕ್ಕೆ ಜಾರ್ವಿಸ್ service ಮಾಡಿಸ್ಬೇಕಾಗಿದೆ. ಒಂದು ಸ್ವಲ್ಪ ಸ್ವಲ್ಪ ಏನೋ ನಾಯ್ಸ್ ಬರ್ಲಿಕ್ಕತ್ತದ ಲೈಟಾಗಿ, ಏನಂತ ಚೆಕ್ ಮಾಡಿಸ್ಬೇಕು. ಸ್ಪೆಷಲಿ ಇಲ್ಲಿ ಫೇರಿಂಗ್ ಒಳಗೆ ಸೌಂಡ್ ಬರ್ಲಿಕ್ಕತ್ತದ. ಸೊ ಇದೆಲ್ಲ ಮಿರರ್ ಗಿರರ್ ಎಲ್ಲ ಅಳಗಾಡ್ಲಿಕ್ಕತ್ತದ. ಇದು ಪ್ರಾಬ್ಲಮ್ಮು ಫೇರಿಂಗ್ ವೆಹಿಕಲ್ಸ್ ಇದ್ದರೆ. ಸೊ ಇಲ್ಲಾಂದ್ರೆ ಓಕೆ. ಮೊನ್ನೆ ಲಾಸ್ಟ್ ಟೈಮ್ 1000 ಕಿಲೋಮೀಟ್ರ್ ರೈಡ್ ಆಗಿದೆ, ಆಲ್ಮೋಸ್ಟ್ 1200 ಕಿಲೋಮೀಟ್ರ್ ರೈಡ್ ಆಗಿದ್ದು ಇದ್ರ ಮೇಲೆ. ಸೊ ಇಂಥದ್ದೆಲ್ಲ ಆಗೋದು ಕಾಮನ್ ಅಲ್ಲ. ಸೊ ಅದಕ್ಕೆ ಬರ್ರಿ ಸ್ಟಾರ್ಟ್ ಮಾಡೋಣ. ಗಾಡಿ ಸರ್ವಿಸಿಗೆ ಹೋಗ್ಬೇಕು, ಹೋಗಿ ಚೆಕ್ ಮಾಡಿಸ್ಕೊಂಬೋಣ ಏನು ಇಶ್ಯೂ ಅಂತ. ಆಮೇಲೆ ಫಸ್ಟ್ ಸೆಲ್ಫಿಗೆ ಆನ್ ಆಗೋಲ್ತು ಗಾಡಿ. ಸೊ ಸ್ವಲ್ಪ ಟೈಮ್ ಎಕ್ಸಲೇಟರ್ ಕೊಡಬೇಕು ಲೈಟಿಗೆ, ನೋಡೋಣಂತೆ ಏನದು ಇಶ್ಯೂ. ಓಕೆ ಬರ್ರಿ ಹೋಗೋಣ, ಗ್ಯಾರೇಜ್ ಹೋಗಿ ನೋಡೋಣ ಏನಾಗಿದೆ ಅಂತೇಳಿ ಹೇಳ್ತೀವಿ.
ಇಲ್ಲ ಅಲ್ಲೇ ಹಾಕಿ.
ಕೊಟ್ಬಿಡು, ಅಯ್ಯ ಮನೆಗೆ ಹೋಗಿ
ಗಿರಿಣಾಗ ಆರಾಮಿಲ್ಲ ಅಂತ ಹೇಳಿ ಫ್ರೂಟ್ಸ್ ತೊಗೊಂಬಂದ. ಎಷ್ಟು ತಂದಿಲಿ?
ನೋಡ್ದಾ?
ಬನ್ನಿ ಬನ್ನಿ.
ಏನೇನು ತಂದಿಲ್ಲ? ಉದ್ದುದನ್ನು ತಂದು ಯಾವುದಿಲ್ಲ, ಗುಂಡು ಗುಂಡನ್ನು.
ನಾನು ನೋಡ್ದಾ? ನಾನು ಹೇಳ್ದೆ ಏನಾಯ್ತು?
ಓ ಫುಲ್ ಎಲ್ಲ ತಂದಾನೆ, ಉದ್ದನ್ನು ಗುಂಡಂದು ಎಲ್ಲ ತಂದವನೆ.
ಕ್ಯಾರೆಟು ಆ್ಯಪಲ್ಲು, ಕ್ಯಾರೆಟು ಆ್ಯಪಲ್ ಇದ್ರೋಡು ಏನಿದೆ?
ಏ ಫ್ರಿಜ್ಜಲ್ಲಿ ಇದೆ ತಂದೇನ್ಲೇ ಮತ್ತೆ.
ದ್ರಾಕ್ಷಿ, ಓ ಮಾವಿನ, ಓ
ಅಲ್ಲೇ
ಹಣ್ಣು ಹಂಪಲ್ ಕೊಡಕ್ ಬಂದವ್ರೆ ನೋಡಕ್.
ಫುಲ್ ಜೋರು. ಬಾ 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 ಬಾ, ಬರ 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 ಬರ.
ಬಂದು ಪ್ರೀತಿಯಿಂದ ಕೊಡ್ರು, ಮೊಬೈಲ್
ಹೌದೌದು ಹೌದು.
ಪ್ರೀತಿಯಿಂದನೇ ಕೊಡ್ತಾ ಇರೋದು ಅಲ್ಲ,
ಯಾರೋ ನೋಡಿದ್ರೆ
ಅಯ್ಯೋ, ಏ ನೀವೆಲ್ಲ ಬಂದ್ಬಿಟ್ಟಿದ್ರಿ ಈ ಕಡೆ?
ಅಲ್ಲಿ ಪ್ರೀತಿಯಿಂದನೇ ತಾನೇ ಕೊಡ್ತಾ ಇರೋದು.
ಗಾಡಿ ಸರ್ವಿಸಾ? ಏನಾಗಿದೆ? ಟೈರ? ಓಕೆ ಓಕೆ, ಬಾ ಬಾ ಬಾ.
ಕೈ ಕೊಡ್ತಾ ಇಲ್ಲ, ಇನ್ನು ಹಣ್ಣು ಕೈ ಕೊಡ್ತಾ ಇಲ್ಲ, ಬರೀ ವಿಡಿಯೋ ಮಾಡ್ಕೊಂಡು
ತಗೊಂಡು ಒಳಗೆ ಹೋದ್ರು ಅಷ್ಟೇ.
ಏನ್ ಗೊತ್ತಾ, ರೋಡಲ್ಲಿ ಕೊಡ್ಬಾರ್ದು ಅಂತ ಅಷ್ಟೇ.
ರೋಡಲ್ಲಿ ಕೊಡ್ಬಾರ್ದು, ರಾಜ ಮರ್ಯಾದೆಯಿಂದ ಕೊಡ್ಬೇಕು.
ನೆಳ್ಳಲ್ಲಿ ಬನ್ನಿ.
ಈ ತರ ಹಣ್ಣು ಬೇಡ ಬೇಡ ನನಗೆ.
ಒಳಗಡೆ ಒಳ್ಳೆ
ಏನ್ ಬ್ರೋ ಹಂಗಿದ್ರೆ ಕಲ್ಕಿ ಗಾಡಿ ರೆಡಿ ಮಾಡ್ತಿದ್ದೀರಾ?
ರೆಡಿ ಆಗ್ತಾ ಇದೆ ಕಲ್ಕಿ.
ಯಾಕೆ ಏನಾಗಿತ್ತು?
ಟೈಮಿಂಗ್ ಚೈನು ಪ್ಯಾಡ್ಸು.
ಓ ಹೌದಾ, ಫುಲ್ ಬಿಸಿ. ಸಾರಿ ಸಾರಿ, ಬರ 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 ಬರ.
ಮತ್ತೆ ಮಗಳನ್ನ ಇಲ್ಲಿ ಕರ್ಕೊಂಡ್ ಬರ್ತೀಯಾ?
ಡಿಕ್ಕಿ ಹಾಕೊಳಕ್ಕೆ, ಡಿಕ್ಕಿ ಹಾಕೊಳಕ್ಕೆ
ತಗೊಂಬಿಡಪ್ಪ, ಬೇಜಾರು ಮಾಡ್ಕೊಂತಾರೆ.
ಬರ್ತೀನಿ ಕಣೆ, ಒಂದು 5-10 ನಿಮಿಷ ಇರತ್ತಪ್ಪ.
ಬೈ. ಅಂದ್ರೆ ಏನ್ ಗೊತ್ತಾ, ಇವಾಗ ಏನ್ ಗೊತ್ತಾ, ಈಗ ನಿನ್ನೆ ವಿಡಿಯೋ ಅಲ್ಲಿ ಪ್ರೂಫ್ ಅಲ್ಲ, ನಿನ್ನೆ ವಿಡಿಯೋ ಅಲ್ಲಿ ಏನಿದೆ,
ನೀನು ಯೋಗಕ್ಷೇಮ ವಿಚಾರಿಸ್ತಾ ಇಲ್ಲ, ಈ ಕ್ಯಾರೆಟ್ ಎಲ್ಲ ತಂದರಲ್ಲ,
ಹ್ಞೂ
ಪೌಷ್ಟಿಕ ಆಹಾರ ಭಯ್ಯ.
ತೋರ್ಸು ಏನಿದೆ ಸರ್?
ತೊಳಿ ಕೊಡಿ, ತೆಗಿ ಏನೇನೈತೆ ತೊಳಿ.
ಏನ್ ಹಿಂಗ್ ತೆಗಿತಾ ಇದ್ಯಾ?
ಕಲ್ಕಿ ಭಯ್ಯ ಗಾಡಿ ಇದು
ಕಲ್ಕಿ ಗಾಡಿಯಿಂದ ಬಂದಿದ್ದು,
ಕಲ್ಕಿ ಬೈ ಗಾಡಿ ಇದು
ಕಲ್ಕಿ ಸೈಜಲ್ಲೇ ಇದೆ ನೋಡು.
ಕಲ್ಕಿ ಗಾಡಿ ಅಲ್ಲ, ನೀನ್ ಕೈ ಕೊಡ್ತಾ ಇದೀನು, ಕೈ ಕೊಡಂಗಿಲ್ವಾ?
ತಿನ್ನೋ ವಸ್ತು ಕೊಡು, ಏನ ಹಿಂಗೆಲ್ಲ ಕೊಡೋದು?
ಇನ್ನ ಕೊಡ್ಬೇಕು, ಒಂದೊಂದೇ ಕೊಡ್ತೀವಿ, ಇಸ್ಕೊಡು.
ಹಂಗ್ ಮತ್ತೆ ಇಲ್ಲಿ ಹೆಂಗೆ
ಎರಡು ಬೀಜಗಳು.
ಏನೆಲ್ಲ ಎಡೆ ಕೊಡ್ತೀರಾ?
ತಗೊಳ್ಳೋ.
ತಗೊಳ್ಳೋ
ಬೇಡ ಗುರು, ಬೇಡ ಗುರು ನಿಮ್ಗೆ.
ಲೋ, ಹಣ್ಣು ತಗೊಳ್ಳೋ, ಹಣ್ಣು ತಗೊಳ್ಳೋ, ಹಣ್ಣು ತಗೊಳ್ಳೋ,
ಹಣ್ಣುಗಳ
ಈ ತರ ಎಲ್ಲ ಕೊಟ್ರೆ ನಮ್ಗೆ ತಿನ್ನಕ್ಕೆ ಬಂತು.
ಹಣ್ಣು ತಗೊಳ್ಳೋ.
ಇದು ತಗೊಳ್ಳೋಣ,
ನೋಡು,
ಅಥವಾ
ಇದು ಚೆನ್ನಾಗಿದೆ, ಚಿಕ್ಕ ಚಿಕ್ಕದು.
ದ್ರಾಕ್ಷಿ ಎಲ್ಲ ಪೌಷ್ಟಿಕ
ಅಂಗೂರಗಳು.
ಲೋ, ಹಣ್ಣು ತೊಳೋ, ಹಣ್ಣು ತೊಳೋ, ಕೈ ತೊಳೋ,
ಆಹಾರ ಐತೆ. ನೀವು ರೆಡಿ ಆಗ್ಬೇಕು ಬೇಗ ಅಂತ ಅಷ್ಟೇ.
ನಿಮ್ಗೆ ಕೊಡೋತರ ಆ ತರ ಕೊಟ್ಬೇಡ, ನಂಗೆ ಭಯ ಆಗ್ತಿದೆ ಅದು ನೋಡ್ತಿದ್ರೆ.
ಸರಿ ಸರಿ, ಕಲರ್ ಚೇಂಜ್ ಮಾಡ್ತೀನಿ ರಪ್ಪ.
ಅಲ್ಲ, ಕಲರ್ ಅವ್ರು
ಕಲರ್ ಕಲರ್
ಕಲರ್ ಕಲರ್ ಕಲರ್ ಚೇಂಜ್ ಮಾಡಪ್ಪ.
ಹಿಡ್ಕೊಂಡಿರೋ ರೀತಿ ನೋಡು ಗುರು.
ಹಾ ಇಡಿ, ಈ ತಗೋ.
ತೊಳೋ, ಹಣ್ಣು ತೊಳೋ, ಹಣ್ಣು ತೊಳೋ,
ಮೂರ.
ಏನೇ ಕೊಟ್ರು ಏನೇ
ಹಣ್ಣು ಹಣ್ಣು ತೊಳೋ, ಹಣ್ಣು ತೊಳೋ, ಪ್ಲೀಸ್.
ಬೇಡ ನೀವು ಯೋಗಕ್ಷೇಮ ವಿಚಾರಿಸಿರೋ ಈ ತರ ಎಲ್ಲ
ಚೆನ್ನಾಗಿದೆ.
ನೀವು ನಿನ್ನೆ ಹಣ್ಣು ಕೇಳಿದ್ರೆ
ಕೊಟ್ಬಿಡ್ರ.
ಹೇ, ಹಣ್ಣು ಕೊಡ್ರು.
ನನ್ನ ಹಣ್ಣು ಕೊಟ್ಟು ಮಾತಾಡ್ಸೋದೇ ಇಲ್ಲ ಅನ್ಬಿಟ್ಟು ಇವಾಗ ಹಣ್ಣು ತಂದಿದ್ರೆ ತಗೊಂತ
ಕಂದ
ಅಲ್ಲೋಡ,
ಇಲ್ಲ
ನೋಡೋ,
ಮುನ್ಸ್ಬಿಟ್ಟೆ ಐತೆ ಬಿಡ್ರ.
ನೋಡು.
ಹಣ್ಣು ತೊಳೋ,
ಎಲ್ಲಿಂದ ಹುಡ್ಕೊಂಡ್ ಬಂದೆ ಗುರು ಇದನ್ನ?
ಏನು ಎಲ್ಲ ಎಲ್ಲ ಏನು ಪೌಷ್ಟಿಕ.
ನೋಡೋ, ಹಣ್ಣು ತೊಳೋ. ಚೆನ್ನಾಗಿರೋ, ಚೆನ್ನಾಗಿರೋ ತೊಳೋ. ಕ್ಯಾರೆಟ್ ತಿನ್ನೋ, ಕಣ್ಗೊಳ್ಳೇದು ತೊಳೋ.
ನಿನ್ನೆ ಕೇಳಿದ್ವಿ ಚೆನ್ನಾಗಿ ಗೊತ್ತು ಇರೋದು ಹಣ್ಣು ಕೊಡಿ ಅಂದ್ರೆ ಇದು ಕೊಟ್ಟಿದ್ದಾರೆ ಅವರು.
ಆಯ್ತಲ್ಲ ಗುರು, ಈ
ಲೋ, ಮಾವಿನ ಹಣ್ಣು ತೊಳೋ.
ಇಲ್ಲ, ಬೇಕಾದ್ರೆ ಮಾವಿನ ಹಣ್ಣು ಐತೆ, ಮಾವಿನ ಹಣ್ಣು ಐತೆ.
ವಾ,
ಸೀಸನ್ ಬಂದಿಲ್ಲ, ಎಲ್ಲಿಂದ ಕಿತ್ಕೊಂಡ್?
ಸೀಸನ್ ಐತೆ ಬೈ, ಯಾಕಿಲ್ಲ? ಇನ್ನೂ ಸ್ಟಾರ್ಟ್ ಆಗಿದೆ ಇವಾಗ ಸೀಸನ್.
ಹೇ, ಸೀಸನ್ ಸ್ಟಾರ್ಟ್ ಆಗಿದೆ ತೊಳೋ.
ಮತ್ತೆ ಎಲ್ಲಿಂದ ಕಿತ್ಕೊಂಡ್ ಬಂದ? ಸೀಸನ್ ಇಲ್ವಲ್ಲ.
ಲೋ, ಏನು ತಗೋತಾ ಇಲ್ವಲ್ಲ ಇವನು?
ಸೀಸನ್ ಬಂದೈತೆ ಆಲ್ರೆಡಿ.
ಅವನೇ ಕಿತ್ಕೊಳ್ಳೋನು.
ಮನೇಲಿ ಬೆಳೆದಿದೆ ಮನೇಲಿ.
ನನಗೆ ಹಿಂಗೆಲ್ಲ ಕೊಟ್ರೆ ತಗೊಳಲ್ಲ, ಕವರ್ಗೆ ಕೊಡಿ. ನಿಮ್ ಭಯ ಆಯ್ತು ಇದು.
ನೀನ್ ಯಾಕೆ ಎದುರ್ಕೋತಾ ಇದೀಯಾ?
ಭಯ ಗುರು,
ಬನ್ನಿ ಅಲ್ಲಿ ಒಳ
ಹಿಂಗ ಹಿಂಗೆ
ಭಯ ಗುರು, ಏನೋ ಕಿತ್ಕೊಂಡ್ಬಿಡ್ತೀರ ಅಂತ. ಸೇಮ್ ಕಾನ್ಸೆಪ್ಟ್ ಎಲ್ಲ ಐತೆ ಅದಕ್ಕೆ.
ಸಾಕು ಹಾಕಿದ್ರಲ್ಲ.
ಹಣ್ಣ ಏ, ಇದು ಒರಿಜಿನಲ್ ಇದೆ ಬ್ರೋ.
ಒರಿಜಿನಲ್ ಇದೆ
ಹಾ, ಒರಿಜಿನಲ್ ಒರಿಜಿನಲ್.
ವಾಸನೆ ಬರ್ತೈತೆ, ಮಾವಿನ ಹಣ್ಣು ವಾಸನೆನೇ ಬರ್ತೈತೆ.
ಒರಿಜಿನಲ್, ಎಲ್ಲ ಒರಿಜಿನಲ್. ಇದು ಯಾವ್ದಿದು ಹಣ್ಣು ಏನೋ ಹೇಳ್ದಪ್ಪ.
ಆಪಲ್.
ಮಾವಿನ ಹಣ್ಣು, ಮಾವಿನ ಹಣ್ಣು.
ಅಲ್ಲಪ್ಪ, ಅದು ಯಾವ್ದೇ ಯಾವ್ದೇ ಹೇಳ್ದ ಅವನು.
ಅಲ್ಲ, ಈ ತರ ಯೋಗಕ್ಷೇಮ ವಿಚಾರ
ಮಲ್ಗೋವನ.
ಹಾ,
ಅಲ್ಲ ಹೋಲಿ, ಇದೆಲ್ಲಿಂದ ಹುಡ್ಕೊಂಡ್ ಬಂದ್ರಿ ಗುರು ನೀವು?
ಮಲ್ಗೌನ ಎದ್ದಾಳ್ರು.
ರಸ್ಪುರಿ ಕಣೋ, ರಸ್ಪುರಿ.
ರಸ್ಪುರಿ ರಸ್ಪುರಿ ರಸ್ಪುರಿ.
ಇವನು ಮಲ್ಗೌನಂತೆ.
ಇದೆಲ್ಲಿಂದ ಹುಡ್ಕೊಂಡ್ ಬಂದ್ರಿ ಗುರು?
ಲೋ, ರಾಜೇಶ್ ಗಾಡಿಯಿಂದ ತೆಗೆದು ಡಿಕ್ಕಿಂದ.
ಅಣ್ಣ, ಎರಡಿದೆ ಅಣ್ಣ.
ರಾಜೇಶ್ ಇದು ಕೋಲಾಟ ಆಡ್ತಾನಂತೆ ದಿನ ಅದ್ರಲ್ಲಿ.
ಲೋ, ರಾಜೇಶ್ ಡಿಕ್ಕಿನ
ದಿನ ಕೋಲಾಟ ಆಡ್ತಾನಂತೆ ರಾಜೇಶ್.
ಅವ್ನ ಕಷ್ಟ ಅವ್ನ್ ಗೊತ್ತು.
ಏನ್ ಹೇಳ
ಎಲ್ಲ ಹಿಂಗ್ ಗಾಡಿ ಎಲ್ಲ ಇಂಜಿನ್ ಎಲ್ಲ ಬಿಚ್ಚಿ, ಇದೆಲ್ಲ ಬಿಚ್ಚಿ ರೆಡಿ ಮಾಡ್ತಾವ್ರೆ.
ಬಾಕ್ಸ್ ಬಿಚ್ಚಿರ್ಲಿಲ್ವಲ್ಲೋ.
ತನಕ ಹೋಗ್ತೀನಂತೆ. ಅಲ್ಲಿ ಏನ್ ಅನ್ಕೊಂಡಿದ್ದೀನಿ ನೀನು?
ಡೀಪ್
ಗಂಟ್ಲು ತನಕ ಹೋಗುತ್ತೆ ಅಂತ ಇದೆಯಲ್ಲ, ಏನ್ ಅನ್ಕೊಂಡಿದ್ದೀನಿ ನೀನು ಅಂತ?
ಡೀಪ್ ಕ್ಲೋಸ್ ಮಾಡ್ತಾವ. ಗಂಟ್ಲಿಗೆ ಹೋಗುತ್ತಾ?
ಓಡೋಯ್ತು ಅಲ್ಲಿ ಎಷ್ಟು ಹೋಯ್ತು ಗೊತ್ತಾ?
ಇನ್ನೇನು ಗಂಟು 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 ಅಂತ.
ಅಯ್ಯೋ, ಸರಿ ಸರಿ ಪಾಪ ಕೊಡಿಪ್ಪ, ಹೋಲಿ
ರಾಜೇಶ್ ಬಿಚ್ಚಿಟ್ಟವ್ರೆ, ನಾವು ನೋಡಿದ್ರೆ ಹಿಂಗ್ ಮಜಾ ಮಾಡ್ತಾ ಇದೀವಿ.
ರಾಜೇಶ್ ಗಾಡಿ ಏನೋ ರೆಡಿ ಆಗುತ್ತೆ.
ಅಯ್ಯೋ,
ಕೊಡಿಪ್ಪ.
ಗಂಟ್ಲಿಗೆ ಒಂದೇ ಸಲ ಕಟ್ ಮಾಡ್ಕೊಂಡು ತಿನ್ನು.
ಸರಿ, ಅದ್ರಲ್ಲಿ ಹಾಕಿಟ್ಕೊಳ್ಳಿ ಅಷ್ಟೇ, ಗಂಟ್ಲು ತನ ಹೋಗುತ್ತೆ ಅದು.
ಆಮೇಲೆ ಅವ್ನು ಹೇಳಿದೆ ಅದು ಗಂಟು ತನಕ ಹೋಗುತ್ತೆ ಅಂತಾರೆ, ಒಂದೇ ಸಲ ಹಾಕೋತೀಯಾ?
ಬೇಡ, ಅವ್ರು ಚೆನ್ನಾಗಿರ್ಬೇಕು ಹೇಳಿದ್ರು ಪಾಪ, ಹಣ್ಣು ಕೊಟ್ಟು ನಾವು ಮನೆ ಮಾತಾಡ್ತೀವಿ.
ಏನ್ ನಡೀತಿದೆ ಅಂತ ಗೊತ್ತಾಯ್ತಿಲ್ಲ ಪಾಪ.
ಹಂಗೆ
ವಿಕ್ಕಿ ಬ್ರೋ, ಏನೋ ಹಿಂಗ್ ತೊಳಿಲಿಕತ್ತಿ ಇದನ್ನ.
ಅಷ್ಟೆಲ್ಲ ಅನ್ಕೊಟ್ರು ಇದೇ ಇಷ್ಟ ಅವ್ನಿಗೆ.
ಹಣ ತಗೊಳ, ತೊಳೆದೆ ನಿನಗೆ.
ದೇಹದಲ್ಲಿ ಫಸ್ಟ್ ತೃಪ್ತಿ ಆಗೋದು ಏನು ಹೇಳು?
ವಿಟಮಿನ್
ಫಸ್ಟು ನಾವು ನೋಡೋದು ಏನು ಹೇಳು?
ಏನು
ಕಣ್ಣು. ಕಣ್ಣು ಚೆನ್ನಾಗಿರ್ಬೇಕು. ಕಣ್ಣು ಚೆನ್ನಾಗಿರ್ಬೇಕಂದ್ರೆ ಕ್ಯಾರೆಟ್ ತಿನ್ಬೇಕು.
ಅದು ತೊಳೆಯೋದು ಬಿಡಲ್ಲ.
ಸೀದ್ಯಾ? ಏ, ಇದು ಜವಾರಿ, ಜವಾರಿ ಇದು.
ನಿಮ್ ಕಡೆದಾ?
ಜವಾರಿ ಬೈ.
ಆ ಯಪ್ಪ. ಓಕೆ ಗಿರಿ ಅಣ್ಣ ಟೈರ್ ಅಂಗಡಿ ಬಂದೀವಿ. ಆ್ಯಕ್ಚುಲಿ ವಿಕ್ಕಿ ಗಾಡಿಗೆ ಟೈರ್ ತಗೋಬೇಕು. ಇಲ್ಲಿ ರೈಸ್ ಟೈರ್ ಅಂತ ಹೇಳೋದು ಮಧುರ್ ಟೈರ್ಸ್. ಸೊ ಇವರು ರೈಸ್ ಡಿಸ್ಟ್ರಿಬ್ಯೂಟರು. ಸೊ ಹಿಂಗಾಗಿ ಟೈರ್ ಟ್ರೈ ಮಾಡೋಂತೇಳಿ ಚಾಮರಾಜಪೇಟೆಗೆ ಬಂದೀವಿ. ಎಲ್ಲರೂ ಟ್ರೈ ಮಾಡ್ಲಿಕ್ತಾರೆ. ಒಬ್ಬನ ಟೈರ್ ತೊಗೊಳೋ. ಆ್ಯಕ್ಚುಲಿ ನಾವು 4 ಮಂದಿ ಒಳ್ಳೆ ಟೈರ್ ಕೊಡ್ಸೋಣ ಅಂತ ಬಂದೀವಿ, ನೋಡೋಣಂತ.
BMW ಯಾವ್ದಿರೋದು? BMW GSK, BMW GSK ಯಾವ್ದಿರೋದು? Access ಇದೆಯಾ? GS
ನಂಗೆ ಇನ್ನೊಂದೇನ್ ಗೊತ್ತಾ ಕೆಟ್ಟ ಹ್ಯಾಬಿಟ್?
GS 310ಗೆ
ಇಲ್ಲೇ ಟೈರ್ ಹುಡುಕ್ಲಿಕ್ಕತ್ತಾನ ಇವನು, ಏನೇನೋ ಕೇಳ್ದವನೆ,
ಮೆಟ್ಜೆಲಾರ್ ಬಿಟ್ಟು ಬೇರೆ ಯಾವ್ದಿರೋದು?
ಕೆಟ್ಟ ಹ್ಯಾಬಿಟ್ ಅದು ನನಗಂತೂ ಅವಾಗ
ಮೆಟೀರಿಯಲ್ 180 ಅದು.
ತಲೆ ತಿಂತವನ ಒಂದು ಪಾಪ, ತಲೆ ತಿಂತವನ ಒಂದು. ಹಾಂ, ಅಣ್ಣಂದು BMW tyre ಕೊಡಿ ಅಂತ ಇವನು.
ಯಾರ್ದೆ BMW ಬಿಟ್ಟೆಯಾ? ಇವತ್ತು ಟಾಟಾ ಅವ್ರು ಹೊಸ ಗಾಡಿ ಬಿಟ್ಟವ್ರು ಗೊತ್ತಾ? ಟಾಟಾ BMW
ಹೌದಾ? Tata BMW. ಓ ಕೊಲಾಬ್ರೇಷನಾ?
ಹೌದು.
ಓಕೆ. ಇವನು ಟೈರ್ ಹಾಕ್ಸೆ ಹಾಕ್ಸಾನೆ, ಜಮ್ಕಂಡಿಗೆ ಒಮ್ಮೆನೂ ಬರ್ಲಿಕ್ಕತ್ತಿಲ್ಲ.
ನೋಡು ಫಿದಾ ಬಿಟ್ಟೆ.
ಹೌದು.
ಟಾಟಾ BM
ಅಯ್ಯೋ ನಲ್ಲಿ ಯಾವ್ದು ಹೊಸದು ಅನ್ಕೊಂಡಲ್ಲೋ. ಸೊ Expulse ಫೈನಲಿ 2 ಟೈರ್ ತೊಗೊಂಡು ಅಣ್ಣ, ಅರೌಂಡ್ 6300. ಒಳ್ಳೆ ಟೈರ್ ಎರಡು. ಎಷ್ಟು ಸಾವಿರ ಓಡಿಸಿರ ಗಾಡಿ ನೆಕ್ಸ್ಟ್ ದಿನ? ಹಾಂ, ಓಡಿಸಿ ಇದು ಹಾಕ್ಸಿದ ಮೇಲೆ 15,000ನಾ?
ಇನ್ನ ಓಡಿಸ್ಬೇಕಾ? ಓಡಿಸ್ದೇ ಇರೋದ?
ನೋಡ್ರಿ, 15,000 ಓಡ್ಸಾನಂತೆ.
ಬಿಲ್ ತೋರಿಸ್ಬೋದಾ?
ತೋರ್ಸಿದ್ರೆ ಏನು 6,300 ರೂಪಾಯಿ ಬಿಲ್ ಮಾಡಿದಾನೆ ಅಣ್ಣ. ಒಳ್ಳೆ ಟೈರು
ಟ್ಯೂಬ್ ಎತ್ಕೋತಾವ್ ನೋಡಿ ಈಗ.
Tyres 5800 only. Tyre ಕೊಡ್ತಾ ಇಲ್ಲ.
ಅಷ್ಟೇ.
ಅದಕ್ಕೆ ಹೇಳ್ತಾ ಇರೋದು,
Without tube, with tube. Tube ತೆಗೆದ್ರೆ ಬೇರೆ ರೇಟು, ಟ್ಯೂಬ್ ಇದ್ರೆ ಬೇರೆ ರೇಟು.
ಬೇರೆ ಬೇರೆ ಹೆಸರು ಕರೆಕ್ಟ್.
ಹಾಂ ಹೌದಾ? 300 ರುಪೀಸ್ ಹೆಚ್ಚು ಕಡಿಮೆ ಆಗುತ್ತೆ ಅಷ್ಟೇ. ಬಿಲ್ ತೋರಿಸ್ಬಾರ್ದಾ? ಬಿಲ್ ತೋರಿಸಿಲ್ಲ ಸರ್ ನಾನು. ಓಕೆ, ಯಾಕಂದರೆ ನೀವು ಬರೀ ಇಲ್ಲೇ ಬಿಲ್ ನೋಡಿದ್ರೆ ಹೆಂಗೆ ಬಂದು ಇಲ್ಲಿ ಬಿಲ್ ಮಾಡಿದ್ರೆ ಬಿಲ್ ನೋಡಬೇಕಪ್ಪ ಅಲ್ವಾ?
ಅಲ್ಲ, 6 ವರ್ಷ ವಾರಂಟಿ ಕೊಟ್ಟವ್ರೆ, ಇನ್ನೇಂದಕ್ಕೆ?
ಬಿಲ್ ತೋರಿಸ್ಬೇಡಿ.
ಎಷ್ಟು ವರ್ಷ
6 ವರ್ಷ.
ಅಣ್ಣ? 6 ತಿಂಗಳಲ್ಲಿ ಮುಗಿಸ್ತಾನೆ. 6 ತಿಂಗಳು ಕೊಡಬೇಕಿತ್ತಾ?
ಹಂಗಲ್ಲ, ನಿಲ್ಸಿ ನಿಲ್ಸಿ ಇದ್ ಮಾಡಿರ್ತಾರೆ ಗೊತ್ತಾ, ಇದ್ ಬಂದ್ಬಿಡುತ್ತೆ ಗೊತ್ತಾ, ಮನೆ ಹತ್ರ ನಿಲ್ಸಿರ್ತಾರೆ, ಬಬಲ್ ಬರುತ್ತಲ್ಲ, ಕ್ರ್ಯಾಕ್ ಬರುತ್ತೆ, ತುಂಬಾ ನಿಲ್ಸಿ
ಹಾಂ, ಕೆಲವೊಬ್ರು ಓಡ್ಸಲ್ಲ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಕ್ರ್ಯಾಕ್ ಬರಬಾರ್ದು ಅಂತ 6 ವರ್ಷ. ಹ್ಞೂ, 6 ವರ್ಷವರೆಗೂ ಕ್ರ್ಯಾಕು ಬಬಲ್
ಕ್ರ್ಯಾಕ್ ಬಬಲ್ಗೆಲ್ಲ ಇದೆ.
ಕ್ರ್ಯಾಕ್ ಬಂದಿರೋದಕ್ಕೆ ಟೈರ್ ಚೇಂಜ್ ಮಾಡ್ತಾ ಇರೋದು.
ಅದಕ್ಕೆ ಕಾಲ್ ಮಾಡ್ಬೇಕು.
ನಮ್ದು
ಅವನದು ಈ ಕ್ರ್ಯಾಕ್ ಆಗಿದೆ ಆಲ್ರೆಡಿ. ನಿನ್ ಕ್ರ್ಯಾಕ್ ಆಗಿದೆಯಾ ಟೈರ್?
ಎಷ್ಟು ಒಂದು ವರ್ಷ ವಾರಂಟಿ?
ನಮ್ದು ಯಾವಾಗ್ಲೂ ಸೀಸನ್ ಅಲ್ಲಿ ಇರುತ್ತೆ.
ಒಂದು ವರ್ಷ
ಎತ್ಲು ಸೀಸನಲ್ಲಿ ಇರುತ್ತಾ? ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ.
ಕಂಪ್ಲೇಂಟ್ ಬಂದೈತೆ. 6 ವರ್ಷ ವಾರಂಟಿನಾ?
ನೀವೆಲ್ಲ ಟೈರ್ ಹೆಂಗೆ ಹಾಕಿಸ್ತೀರಿ? ನಾನು ನೋಡ್ರಿ ಹಿಂಗೆ ಹಾಕಿಸ್ತೀವಿ. ಲವ್ ಜಾಸ್ತಿ, ಗಾಡಿ ಮೇಲೆ ಲವ್ ಜಾಸ್ತಿ ಆದ್ರೆ ಹಿಂಗೆ ಆಗುತ್ತೆ.
ಇಲ್ಲ ಅಯ್ಯೋ ನಂಗೆ ನೋವ್ತಾ ಇದೆ.
ಓಕೆ ಓಕೆ. ಒಪ್ಪ ಕಂಟೆಂಟ್. ಗಿರಿ ಅಣ್ಣ ಇದ್ದಾನೆ, ಇವನು ಹೋಗವನೆ. ಅಯ್ಯೋ ಕರ್ಮವೇ.
ಅವನ ಗಾಡಿನ ಟೈರ್ ಉಳ್ಳಿ ಕೆಳಗಡೆ ಬಿದ್ದಿದೆ. ಅಯ್ಯೋ ಜೀವನದಲ್ಲಿ ಏನೇನು ಮಾಡಬೇಕು ಕೊಟ್ರಪ್ಪ. ಇಡಿ ಇಡಿ. ಅಯ್ಯೋ ಪ್ರವೀಣನ ಅಂಗಡಿ ಅಲ್ಲಿಂದ ಇಲ್ಲಿ ಬರೋದ್ರಲ್ಲ ಸರ್ಕಸ್ ಫುಲ್ಲು. ಓಕೆ, ಟೈರ್ ಹಾಕಿ ಸಿಗೋಣ. ಏನಾಗಿದೆ? ಏನಾಗಿಲ್ಲಲ್ಲ? ಏನಾಗಿಲ್ಲ, ಏನಾಗಿಲ್ಲ. ಸೊ ಫೈನಲ್ ಟೈರ್ ಫಿಟ್ ಆಯಿತು ಎಕ್ಸ್ಪಲ್ಸದ್ದು ರೇಸ್ ಟೈರ್ಸ್ ಫುಲ್ ಚಿತ್ತಾಲ್ಪತ್ತ. ನೆಕ್ಸ್ಟ್ ರೈಡಾ ರೆಡಿನಾ? ನೋಡ್ರಿ, riders ಇದೆಲ್ಲ ಇರ್ತದೆ. ಎಲ್ಲ ನೀವು ಆನ್ ಟೈಮ್ ಮಾಡಿಸಿದ್ರೆ ಗಾಡಿ ಫಿಟ್ಟು, ಇಲ್ಲ ಅಂದ್ರೆ ಕೈ ಗಾಡಿ ಅಂದು ಎಲ್ಲರ ಕೈ ಕೊಟ್ಟರೆ ನೀವು ಅಲ್ಲೇ ಕೊಡೋದು. ಏನಂತೀರಾ? ಗಾಡಿ service ಹೋಗಿ ಬಂದು ಗ್ಯಾರೇಜ್ ಫುಲ್ ಬ್ಯುಸಿ, ಹಿಂಗಾಗಿ ಏನು ಮಾಡೋಕ್ಕಾಗಲ್ಲ. ಓಕೆ, ನೆಕ್ಸ್ಟ್ ಮತ್ತು ನಾಡ್ದು ಅಚ್ಚ ನಾಡ್ದು ಹೋಗಿ ಮಾಡಿಸ್ಕೊಂಡು ಬರ್ತೀನಿ. ಸೊ ಈಗ ಮನೆ ಕಡೆ ಪಯಣ, ದಾರಿ ಎಕಡೆ ಹೋಗ್ಬೇಕು ಅಂತ ಗೊತ್ತಾಗ್ತೀರಾ ನೋಡೋಣ. ಓಕೆ, ಯಾರು ಹೊಸ ನೋಡ್ಲಿತ್ತೀರ ಹಂಗೆ ಲೈಕ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ tata bye bye, see you guys. ಜಾರೇಸ್ next day service ನೋಡೋಣ, ಅಪಾಯಿಂಟ್ಮೆಂಟ್ ಯಾವಾಗ ಸಿಗುತ್ತೆ ಅವಾಗ ಹೋಗೋಣ.